ಓಂ ಶ್ರೀ ಗುರುಬಸವಲಿಂಗಾಯ ನಮಃ ಪಶುವೆನಿಸದ ಮಲಸುರದೇನು ಸುರದೇನು ಮರವೆಂದೆನಿಸದ ಸಮಸಮ ಕಲ್ಪ ವೃಕ್ಷ ಕಲ್ಲೆನಿಸಿಕೊಳ್ಳ ಮಿಸುಪ ಚಿಂತಾರತ್ನ ಕಣಿ ಮಹಾಪುರುಷ ತೃಣವೆನಿಸಿಕೊಳ್ಳ ಹೊಸ ಮರುಜವಣಿ ಮನಂ ನುಡಿ ನೋಟ ಕೈಗಳೆಸೆವು ತಿಹ ಪಂಚ ರಂಜಿಸುವ ಬಸವ ದಂಡಾಧೀಶ ಶರಣು ಮತ್ ಪ್ರಾಣೇಶ ಭವನಶ ಭಕ್ತಿಕೋಶ ವಿಶ್ವಗುರು ಧರ್ಮಪಿತ ಮಂತ್ರಪುರುಷ ಬಸವಣ್ಣನವರನ್ನು ಎನ್ನ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಚಿತ್ತರಗಿ ವಿಜಯ ಮಹಂತೇಶ್ವರರನ್ನು ಸ್ಮರಿಸಿಕೊಂಡು ಮಹಂತ ಜೋಳಿಗೆಯ ಹರಿಕಾರರಾಗಿರ್ತಕ್ಕಂಥ ಪರಮ ಪೂಜ್ಯ ಲಿಂಗೈಕ್ಯ ಮಹಂತಪ್ಪಗಳವರನ್ನು ಸ್ಮರಿಸಿಕೊಂಡು ಗುರು ಮಹಂತಪ್ಪಗಳವರ ಚರಣಗಳಲ್ಲಿ ಶರಣೆಂದು ಎಲ್ಲ ಆತ್ಮೀಯ ಶರಣಬಂಧುಗಳೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ರುದ್ರಾಕ್ಷಿ ಮಂತ್ರ ಆಮೇಲೆ ಪಾದೋದಕ ಇಳಕಲ್ ಮಠದಲ್ಲಿ ಎಲ್ಲ ಮಠಗಳಿಗಿಂತ ವಿಶೇಷ ಭೋಷಣ ಯಾವ ಮಠಗಳಲ್ಲಿ ಹೋದ್ರೂ ಇಷ್ಟೊಂದು ಭಕ್ತಿಯಿಂದ ಬಂದು ಪಾದೋದಕವನ್ನು ತಗೊಳ್ತಕ್ಕಂಥದ್ದು ನಾವು ನೋಡೋದಿಲ್ಲ ಗುರುಗಳಾಗಿರ್ತಕ್ಕಂಥವರು ನಮ್ಮಲ್ಲಿ ಏನೊಂದು ಆಜ್ಞಾ ಚಕ್ರದ ಮೇಲೆ ಒಂದು ಸಹಸ್ರ ದಳ ಇದೆ ಅಂತ ಹೇಳ್ತಾರೆ ಅಲ್ಲಿ ಒಂದು ಅಮೃತ ಕುಂಡ ಇದೆ ಅಂತಕ್ಕಂಥದ್ದನ್ನು ಅದು ಜ್ಞಾನಿಗಳು ಹೇಳ್ತಾರೆ ಅಲ್ಲಿ ಒಂದು ಕರುಣಾ ರಸ ಅಂತ ಇರ್ತದೆ ಸತ್ಯರಸ ಇರ್ತದೆ ಅದು ಗುರುಗಳಿಗೆ ಆ ಯೋಗಿಗಳಿಗೆ ಅದನ್ನ ಎಬ್ಬೆರಳಿಗೆ ತಂದುಕೊಂಡು ಅದನ್ನ ಸಮಾಜದಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಕೂಡ ಪಾದೋದಕದಲ್ಲಿ ಇರ್ತದೆ ಅದನ್ನು ಕೊಡುವಂಥ ಶಕ್ತಿ ಅದನ್ನು ಬಗೆಹರಿಸುವಂಥ ಶಕ್ತಿ ಆ ಪೂಜಿಸ್ತಕ್ಕಂಥ ಗುರುಗಳಲ್ಲಿ ಆ ಶಿವಯೋಗಿಗಳಲ್ಲಿ ಇರ್ತದೆ ಅಂತಕ್ಕಂಥದ್ದು ಹಾಗಾಗಿ ನಮ್ಮಲ್ಲಿ ಪಾದೋದಕಕ್ಕೂ ಕೂಡ ಅಷ್ಟೇ ಪ್ರಾಶಸ್ತ್ಯವನ್ನು ಕೊಟ್ಟಿರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ ಆಮೇಲೆ ಪ್ರಸಾದ ಪಾದೋದಕ ಆಮೇಲೆ ಪ್ರಸಾದ ನಾವು ಮಾಡಿದ್ದೆಲ್ಲ ಪ್ರಸಾದ ಆಗೋದಿಲ್ಲ ನಾವು ಊಟ ಅಂತ ಬಳಸೋದಿಲ್ಲ ಅಥವಾ ಕೂಳು ಅಂತ ಬಳಸೋದಿಲ್ಲ ನಾವು ವಿಶೇಷವಾಗಿರ್ತಕ್ಕಂಥ ಒಂದು ಶಬ್ದ ಏನ್ ಬಳಸ್ತೀವಿ ಪ್ರಸಾದ ಎಲ್ಲ ಭಗವಂತ ಕೊಟ್ಟಿರ್ತಕ್ಕಂಥದ್ದು ಅದು ನಾವು ಪ್ರಸಾದ ಅಂತ ಬಳಸ್ತೀವಿ ಆ ಪ್ರಸಾದ ಯಾವಾಗ ಆಗುತ್ತೆ ಸುಮ್ಮನೆ ಬೇಕೋ ಹಾಗೆ ಮಾಡಿದರೆ ಪ್ರಸಾದ ಆಗೋದಿಲ್ಲ ಯಾಕೆ ಬೇಕೋ ಹಾಗೆ ಮಾಡಿದರೆ ಪ್ರಸಾದ ಆಗೋದಿಲ್ಲ ಅದನ್ನ ನೀವು ಪ್ರಸಾದ ಮಾಡಬೇಕಾದ್ರೆ ನೀವೇನು ದುಡ್ಕೊಂಡು ಸಂಪಾದನೆಯನ್ನು ಮಾಡಿಕೊಂಡು ಬರ್ತೀರಿ ಆ ಮೂಲ ಸತ್ಯಶುದ್ಧವಾಗಿರ್ಬೇಕಂತೆ ಆ ಮೂಲ ಸತ್ಯಶುದ್ಧವಾಗಿರಬೇಕು ಪಾವಿತ್ರ್ಯದಿಂದ ಇರಬೇಕು ಇನ್ನೊಬ್ಬರಿಗೆ ಅನ್ಯಾಯ ಮಾಡಿರಬಾರ್ದು ಮೋಸ ಮಾಡಿರಬಾರ್ದು ವಂಚನೆ ಮಾಡಿರಬಾರ್ದು ಆ ರೀತಿಯಲ್ಲಿ ಸತ್ಯಶುದ್ಧ ಕಾಯಕದಿಂದ ಸಂಪಾದನೆಯನ್ನು ಸತ್ಯ ಸತ್ಯಶುದ್ಧ ಕಾಯಕದಿಂದ ಸಂಪಾದನೆಯನ್ನು ಮಾಡಿರಬೇಕು ಆಮೇಲೆ ಅದನ್ನು ತಂದಾಗ ಮನೆಯಲ್ಲಿರ್ತಕ್ಕಂಥವರು ಕೂಡ ಪರಮಾತ್ಮನ ನಾಮಸ್ಮರಣೆ ಮಾಡುತ್ತಾ ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸೂಸುವ ಗಾಳಿ ನಿಮ್ಮ ದಾನ ಎತ್ತು ನಿಮ್ಮ ದಾನ ಬಿತ್ತು ನಿಮ್ಮ ದಾನ ಸುತ್ತರಿವ ಸಾಗರವೆಲ್ಲ ನಿಮ್ಮ ದಾನ ಅದು ಎಲ್ಲವೂ ಕೂಡ ಪರಮಾತ್ಮನದೇ ನಿಮ್ಮದು ಅನ್ನೋದು ಈ ಜಗತ್ನಲ್ಲಿ ಏನೂ ಇಲ್ಲ ನೀವು ಬರುವಾಗೋ ಖಾಲಿ ಬಂದಿರಿ ಹೋಗುವಾಗೋ ಖಾಲಿ ಬಂದಿರಿ ನೀವು ಸಾವಿರ ಕೋಟಿ ಸಂಪಾದನೆ ಮಾಡಿರ್ಬೋದು ಐದು ಸಾವಿರ ಕೋಟಿ ಸಂಪಾದನೆ ಮಾಡಿರ್ಬೋದು ಆ ಏನು ಸಂಪಾದನೆ ಮಾಡಿದಿರಿ ಅದೆಲ್ಲವೂ ಈ ಸೃಷ್ಟಿಯಲ್ಲಿ ಇತ್ತು ನೀವು ಬರೋದ್ಕಿಂತ ಪೂರ್ವದಲ್ಲೇ ನೀವು ಬರೋದಕ್ಕಿಂತ ಪೂರ್ವದಲ್ಲೇ ಅದು ಇಲ್ಲಿತ್ತು ಇಲ್ಲಿ ಇದ್ದದ್ದನ್ನು ಸಂಪಾದನೆ ಮಾಡಿರಿ ಇಲ್ಲಿದ್ದದ್ದನ್ನು ಸಂಪಾದನೆ ಮಾಡಿದಿರಿ ಮತ್ತು ನೀವು ಹೋಗುವಾಗ ಅದು ನಿಮ್ಮ ಜೊತೆ ಬರ್ತದೇನು ನಮ್ಮೂರಲ್ಲಿ ಒಬ್ಬ ಶ್ರೀಮಂತ ಐದು ನೂರು ಎಕರೆ ಅವನಿಗೆ ಸತ್ತಾಗ ಒಂದು ನೂರು ಎಕರೆನಾರ ಒಯ್ಬೋದಾಗಿತ್ತವ ಒಯ್ದಾರೇನ್ರಿ ಯಾರ್ಯಾರ ಏನು ಒಯ್ಯೋದಿಲ್ಲ ಎಲ್ಲ ಪರಮಾತ್ಮನದು ಆ ಸಮರ್ಪಣಾ ಭಾವದಿಂದ ಸಮರ್ಪಣಾ ಭಾವನೆ ಅಂದರೆ ಅಂದ್ರೆ ಉದಾಹರಣೆ ಪ್ರತಿದಿನ ಬೆಳಗ್ಗೆ ಎದ್ದು ನೀವೆಲ್ಲ ಮಠಕ್ಕೆ ಬರ್ತೀರಿ ಒಬ್ಬ ಹಿಂಗೆ ಕೈಯಾಗ ಒಂದಿಷ್ಟು ಹಣ್ಣು ಹೂವು ಕಾಯಿ ಎಲ್ಲ ತಗೊಂಡು ಮಠಕ್ಕೆ ಬರ್ತಿದ್ದ ಮಠಕ್ಕೆ ಬರುವಾಗ ಅವನ ಸ್ನೇಹಿತ ಒಬ್ಬ ದಾರಿಯಲ್ಲಿ ಸಿಕ್ಕ ಆತವನ್ನ ಮಾತಾಡಿಸ್ತಾ ಎಲ್ಲಿಗೆ ಹೋಗ್ತಾ ಇದೆಯಾ ನಾ ಇಲ್ಲ ಮಠಕ್ಕೆ ಹೋಗ್ತಾ ಇದ್ದೀನಿ ಏನದು ಕೈಯಲ್ಲಿ ಎಂದ ಸ್ನೇಹಿತ ಏನಂದ ಏನದು ಕೈಯಲ್ಲಿ ಹಣ್ಣು ಹೂವು ಕಾಯಿ ಅಂದವ ಯಾರ್ದದು ನಂದು ಅಂದ ಯಾರ್ದಿದು ಅಂದ್ರೆ ನಂದು ಅಂದ ಇಲ್ಲೇ ಮಠಕ್ಕೆ ಬಂದ ಅಜ್ಜರ ಹತ್ರ ಹೋಗಿ ನಮಸ್ಕಾರ ಮಾಡ್ದ ಅವ್ರೊಂಚೂರು ಕೈಯಿಂದ ಮುಟ್ಟಿ ಅವ್ರು ಒಂದಿಷ್ಟು ಪ್ರಸಾದ ಅಂತ ಕೊಟ್ಟರು ಅದನ್ನು ವಾಪಸ್ ತಗೊಂಡು ಹೊಂಟಿದ್ದ ಮತ್ತೊಬ್ಬ ಸ್ನೇಹಿತ ಮಾತಾಡಿಸ್ದ ಏನದು ಕೈಯಲ್ಲಿ ಅಂದ ಪ್ರಸಾದ ಅಂದವ ಹೋಗುವಾಗೂ ಅದೇ ಇತ್ತು ವಾಪಸ್ ಹೋಗುವಾಗ್ಲೂ ಅದೇ ಇತ್ತು ಮೊದಲು ಏನಂದಿದ್ದ ಹಣ್ಣು ಕಾಯಿ ಅಂದಿದ್ದ ಯಾರದು ಅಂದ್ರೆ ನಂದು ಅಂದ ಅದೇ ತಗೊಂಡು ವಾಪಸ್ ಹೊರಟನೆ ಅವಾಗ ಏನು ಅಂದ್ರೆ ಪ್ರಸಾದ ಅಂದ ಯಾರ್ದು ಅಂದ್ರೆ ದೇವ್ರದು ಅಂದ ಯಾರದು ಅಂದ್ರೆ ದೇವರದು ಅಂದ ಭಾವನೆ ಏನಾಯ್ತಲ್ಲಿ ನಾವು ಪ್ರತಿಯೊಂದು ಬಳಸುವಂಥ ಪದಾರ್ಥವನ್ನು ಕೂಡ ಆ ಭಾವನೆಯಲ್ಲಿ ಬಳಸಬೇಕಂತೆ ಸಮರ್ಪಣ ಮಾಡಿ ಗುರುಲಿಂಗ ಜಂಗಮಕ್ಕೆ ಸಮರ್ಪಣ ಮಾಡಿ ಪರಮಾತ್ಮನ ನೀವೊಂದು ಪ್ರಸಾದ ಮಾಡುವಾಗೂ ಕೂಡ ಎಲ್ಲ ಪರಮಾತ್ಮನದ ಎನ್ನುವಂಥ ಸರ್ವಾರ್ಪಣ ಭಾವನೆಯಿಂದ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಅಡುಗೆ ಮಾಡಿದರೆ ಅದು ಪ್ರಸಾದ ಆಗುತ್ತಂತೆ ಪ್ರಸಾದ ಉಂಡವರ ಜೀವನ ಪ್ರಸನ್ನ ಆಗುತ್ತಂತೆ ಪ್ರಸಾದ ಉಂಡವರ ಜೀವನ ಪ್ರಸನ್ನ ಆಗುತ್ತಂತೆ ಹುಟ್ಟು ಸಾವುಗಳನ್ನು ಗೆಲ್ಲೋ ಶಕ್ತಿ ಇರುತ್ತಂತೆ ಅದನ್ನು ಸರಿಯಾದ ರೀತಿಯಲ್ಲಿ ನೀವು ಸ್ವೀಕಾರ ಮಾಡಿದ್ದೆ ಆದರೆ ಭಕ್ತಿಯಿಂದ ಆ ಪಾದೋದಕ ಪ್ರಸಾದದಲ್ಲಿ ಎಂಥ ಶಕ್ತಿ ಇರುತ್ತೆ ಅಂದರೆ ಅದಕ್ಕೆ ಮರುಳು ಶಂಕರ ದೇವ ಅಫ್ಘಾನಿಸ್ತಾನದಿಂದ ಬರ್ತಾನಾತ್ ಆ ಪ್ರಸಾದದ ಮಹಾತ್ಮೆಯನ್ನೇ ತಿಳಿದು ಒಂದು ಕತೆ ಹೇಳ್ತಾರೆ ಪೌರಾಣಿಕ ಕತೆ ಅದು ಹೇಗೆ ನಡೆದಿತ್ತು ಏನು ಅಂತ ಅಷ್ಟು ಅವ್ರ ಗುರುಗಳೊಬ್ರು ನೇಸರ ಅಂತ ಒಬ್ಬ ಗುರು ಇರ್ತಾನೆ ಅಂತ ಅಲ್ಲಿ ಎಲ್ಲಿ ಅಫ್ಘಾನಿಸ್ತಾನ ಅವಾಗ ಗಾಂಧಾರ ದೇಶ ಆ ಗುರು ಜೊತೆ ಹೀಗೆ ಒಂದಿಷ್ಟು ಪ್ರಸಾದದ ಮಹತ್ವದ ಬಗ್ಗೆ ವಿಚಾರ ಮಾಡ್ತಾ ಕೂತಾಗ ಅಲ್ಲಿ ಹಾಗೆ ಒಬ್ಬ ಬಂದು ನಮಸ್ಕಾರ ಮಾಡ್ತಾನಂತ ಒಬ್ಬ ಆ ಭಾಗದ ಒಬ್ಬ ರಾಜ್ಕುಮಾರ ಗುರುಗಳು ಕೇಳ್ತಾನಂತ ನನಗೆ ಯಾಕೆ ನಮಸ್ಕಾರ ಮಾಡಿದೆ ಅಂತ ಅದಕ್ಕವ ಹೇಳ್ದ ನಾನು ಹಿಂದಿನ ಜನ್ಮದಲ್ಲಿ ನಾಯಿಯಾಗಿದಂತೆ ಒಂದು ಸರಿ ಯಾವಾಗ್ಲೂ ನಿಮ್ಮ ಮಠದ ಪ್ರಸಾದ ತಿಂದಿದ್ದಕ್ಕೆ ನಾನು ಈ ಜನ್ಮದಲ್ಲಿ ರಾಜ್ಕುಮಾರನಾಗಿ ಹುಟ್ಟಿದೇನೆಂತೆ ನನಗೆ ಯಾರಿಂದನೋ ಒಬ್ಬ ಸಾಧುಗಳಿಂದ ಇವತ್ತು ನನಗೆ ಗೊತ್ತಾಯ್ತು ಅದಕ್ಕೆ ನಾಯಿ ಜನ್ಮದಿಂದ ನನ್ನನ್ನ ರಾಜ್ಕುಮಾರನನ್ನಾಗಿ ಮಾಡಿದ ಉದ್ಧಾರದ ಗುರುಗಳು ನೀವು ಅದಕ್ಕೆ ಬಂದು ನಾನು ನಮಸ್ಕಾರ ಮಾಡಿದೆ ಅಂತೆ ಅದಕ್ಕೆ ಗುರುಗಳು ಸುಳ್ಳು ಹೇಳ್ತಾ ಇದೀಯ ನೀನು ಅಂತಾರಂತ ನೀನು ಸುಳ್ಳು ಹೇಳ್ತಾ ಇದೀಯ ಅದೇ ಸಾಧ್ಯ ಅದು ಸುಳ್ಳು ಇಲ್ಲ ನನಗಿವತ್ತು ಇಂಥವರಿಂದ ಗೊತ್ತಾಯಿತು ಆಮೇಲೆ ಬಂದು ಸ್ವತಃ ಗುರುಗಳೇ ಕೇಳ್ತಾರಂತ ದೇವರೇ ಮಾತಾಡದ ಅಂತ ಬರೀತಾರವ್ರ ಅದರಲ್ಲಿ ಅದು ಗುರು ಆಗಿರ್ಬೋದು ಯಾವುದೇ ಒಂದು ದೃಷ್ಟಿಕೋನದಿಂದ ಆಗಿರ್ಬೋದು ಅಲ್ಲಿ ಹೌದು ಆತ ಹಿಂದೆ ನಾಯಿ ಜನ್ಮದಲ್ಲಿದ್ದ ನಿಮ್ಮ ಮಠದ ಪ್ರಸಾದದಿಂದ ರಾಜ್ಕುಮಾರ ಆಗಿದ್ದಾನೆ ಅಂತ ಅವಾಗ ದೇವ್ರ ಮೇಲೆ ಚಾಲೆಂಜ್ ಆಗ್ತಾನಂತೆ ಗುರು ನನ್ನ ಮಠದ ಪ್ರಸಾದ ಆತ ತಿಂದಿದ್ರೆ ಅವನಿಗೆ ಹುಟ್ಟು ಸಾವುಗಳೇ ಇಲ್ಲ ಅವನು ರಾಜನಾಗೆ ಆದ್ರೆ ಹ್ಯಾಗ ಹುಟ್ಟದ ದೇವರಿಗೆ ಸವಾಲಾಗ್ತಾನಂತೆ ಹ್ಯಾಗ ಹುಟ್ಟಿಸ್ದ ನೀನು ಅವಾಗ ದೇವರ ಕ್ಷಮೆ ಕೇಳ್ತಾನಂತೆ ಪ್ರಸಾದದ ಮಹತ್ವವನ್ನು ತಿಳಿಸ್ಲಿಕ್ಕೆ ನಾನು ಅವನನ್ನು ಹುಟ್ಟಿಸಿದೀನಿ ಅವನಿಗೆ ಯಾವುದೇ ರೀತಿಯ ಬಾಧೆಗಳು ಇಲ್ಲದ ಒಂದು ಜನ್ಮವನ್ನು ಆತನಿಗೆ ಕೊಟ್ಟಿದ್ದೀನಿ ತಪ್ಪಾಯ್ತು ಅಂತನಂತ ಹಂಗೆ ಹುಟ್ಟು ಸಾವುಗಳನ್ನ ಗೆಲ್ಲುವಂಥ ಶಕ್ತಿ ಪ್ರಸಾದದಲ್ಲಿ ಪಾದೋದಕ ಪ್ರಸಾದದಲ್ಲಿ ಇರ್ತದೆ ಆದ್ರೆ ಆ ಪ್ರಸಾದವನ್ನಾಗಿ ಮಾಡಿ ಸ್ವೀಕಾರ ಮಾಡ್ಬೇಕು ಅದನ್ನ ಮಾಡಿಕೊಂಡು ಯಾಕೆಂದ್ರೆ ಸೃಷ್ಟಿಯಲ್ಲಿ ಎಲ್ಲನ್ನು ಬದಲಾಯಿಸುವಂತ ಶಕ್ತಿ ಇದೆ ಈ ನಿಸರ್ಗದಲ್ಲಿ ಎಲ್ಲವನ್ನು ಬದಲಾಯಿಸುವ ಶಕ್ತಿ ಉದಾಹರಣೆ ನಿಮ್ಮ ಮನೆಯಲ್ಲಿ ಏನೋ ಒಂದು ಹಣ್ಣಿನ ಗಿಡ ಹಾಕಿರ್ತೀರ ಪ್ಯಾರಲ ಹಣ್ಣಿನ ಗಿಡ ಅಥವಾ ದಾಳಿಂಬ್ರೆ ಹಣ್ಣಿನ ಗಿಡ ಅಥವಾ ಸೇಬು ಹಣ್ಣಿನ ಗಿಡ ನೀವು ಅದಕ್ಕೆ ತಗೊಂಡೋಗಿ ಮಣ್ಣು ಹಾಕ್ತೀರಿ ನೀರು ಹಾಕ್ತೀರಿ ಗೊಬ್ಬರ ಹಾಕ್ತೀರಿ ಕಹಿಯಾಗಿರ್ತಕ್ಕಂಥ ಹೊಲಸು ನಾರುವಂಥ ಗೊಬ್ಬರ ಹಾಕ್ತೀರಿ ಮುಂದೆ ಹಣ್ಣಾದ ಮೇಲೆ ಆ ಹೊಲಸು ನಾರುವಂಥ ರುಚಿ ಕೊಡ್ತದೇನದು ಒಳ್ಳೆ ರುಚಿಯನ್ನು ಅದನ್ನು ಬದಲಾಯಿಸ್ಕೊಂಡು ನಿಮಗೆ ಹೇಗೆ ಸೇಬು ಆಗಿರ್ಬೋದು ಮಾವಿನ ಹಣ್ಣು ಒಳ್ಳೆ ರುಚಿಯನ್ನು ನೀವು ಪಡ್ಕೋತೀರಿ ಹಾಗೆ ಸಂಸ್ಕಾರ ಕೊಟ್ಟಾಗ ಅದನ್ನು ಬದಲಾಯಿಸುವಂಥ ಶಕ್ತಿ ಈ ಸೃಷ್ಟಿಯಲ್ಲಿ ನಿಸರ್ಗದಲ್ಲಿ ಇದೆ ಅಂತಕ್ಕಂಥದ್ದನ್ನು ಹಾಗಾಗಿ ಪ್ರಸಾದ ಅಂತಕ್ಕಂಥದ್ದು ಆ ಪ್ರಸಾದವನ್ನಾಗಿ ಮಾಡಿ ನೀವು ಸ್ವೀಕಾರ ಮಾಡಿದ್ದೇ ಆದರೆ ಪ್ರಸನ್ನತೆ ನೀವು ಅಡುಗೆ ಮಾಡ್ತಕ್ಕಂಥವರ ನೀವು ತಂದಂಥ ಮೂಲ ಆಮೇಲೆ ಆ ಎಲ್ಲವೂ ಮನಸ್ಸಿನ ಮೇಲೆ ಪರಿಣಾಮಗಳು ದೇಹದ ಮೇಲೆ ಪರಿಣಾಮಗಳಾಗ್ತಾ ಹೋಗ್ತಾವಂಥವೆಲ್ಲವೂ ಕೂಡ ಹಾಗಾಗಿ ಮಾಡೋರು ಪರಿಶುದ್ಧವಾಗಿರ್ಬೇಕಂತೆ ಅಡುಗೆ ಮಾಡುವಾಗ ವಟಾ ವಟ ಯಾರು ಹೇಳಿದ್ದಾರು ದಿನ ಮಾಡಿದ್ದೆ ಮಾಡ್ಬೇಕು ತಿಕ್ಕಿದ್ದೆ ತಿಕ್ಬೇಕು ತೊಳೆದಿದ್ದೆ ತೊಳಿಬೇಕಂತ ವಟಾ ವಟಾ ವಟ ಅಂತ ಏನಾದ್ರು ಬೈಕೊಂಡು ಮಾಡಿದ್ರಿ ಅದು ಕೂಳಾಗ್ತದಂತೆ ಕೂಳುಂಡವ್ರ ಜೀವನ ಏನಾಗ್ತದ್ರಿ ಹಾಳಾಗ್ತದ ಕೂಳುಂಡವ್ರ ಜೀವನ ಏನಾಗ್ತದೆ ಹಾಳಾಗ್ತದೆ ಸತ್ಯಶುದ್ಧವಾಗಿ ತರಬೇಕು ಪ್ರಾಮಾಣಿಕವಾದ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಅಡಿಗೆ ಮಾಡಿದ್ರೆ ಅದು ಪ್ರಸಾದ ಆಗುತ್ತೆ ಪ್ರಸಾದ ಉಂಡವ್ರ ಜೀವನ ಪ್ರಸನ್ನ ಆಗ್ತದೆ ಅಲ್ಲಿ ಪಾವಿತ್ರ್ಯತೆ ಇಲ್ಲದೇ ಇದ್ರೆ ಏನಾಗ್ತದೆ ಒಂದು ಮಹಾಭಾರತದ ಘಟನೆ ಹೇಳ್ತಾರೆ ಒಂದ್ಸರಿ ಹೀಗೆ ಭೀಷ್ಮ ಅರ್ಜುನನ ಬಾಣಗಳಿಂದ ಮಲಗಿದ್ದ ಅವನಿಗೆ ಇಚ್ಛಾ ಮರಣ ಸಿದ್ಧಿ ಇತ್ತು ಹಾಗಾಗಿ ಇನ್ನೇನು ಅವನು ಪ್ರಾಣ ಬಿಡಬೇಕು ಅಂತ ಸಮಯದಲ್ಲಿ ಮಾಡ್ತಾನೆ ಪಾಂಡವರನ್ನ ಕರೆಸ್ತಾನ ಬಂದು ಧರ್ಮರಾಯನಿಗೆ ಹೇಳ್ತಾರೆ ಭೀಷ್ಮಾಚಾರ್ಯರು ಕರೀತಾ ಇದಾರೆ ತನ್ನ ತಾಯಿ ಕುಂತಿ ದ್ರೌಪದಿ ಐದು ಜನ ಅಣ್ಣ ತಮ್ಮಂದಿರನ್ನ ಕರ್ಕೊಂಡು ಭೀಷ್ಮಾಚಾರ್ಯರ ಹತ್ರ ಬರ್ತಾನೆ ಧರ್ಮರಾಯ ಕೇಳ್ತಾನೆ ತಾತ ಯಾಕೆ ಕರೆಸಿದ್ರಿ ನಮ್ಮನ್ನ ಸ್ವಲ್ಪ ಧರ್ಮದ ಉಪದೇಶ ಹೇಳ್ಬೇಕಾಗಿತ್ತು ಅದಕ್ಕೆ ನಾನು ನಿಮ್ಮನ್ನ ಕರೆಸಿದ್ದೀನಿ ಅವಾಗ ದ್ರೌಪದಿ ಜೋರಾಗಿ ನಗಕ್ಕೆ ಶುರು ಮಾಡ್ತಾಳಂತ ನಾನಿನ್ನು ಕೆಲವೇ ಕ್ಷಣಗಳಲ್ಲಿ ಪ್ರಾಣ ಬಿಡೋನಿದ್ದೀನಿ ನಾನು ಪ್ರಾಣ ಬಿಡೋದಕ್ಕಿಂತ ಮೊದಲು ಸ್ವಲ್ಪ ಧರ್ಮದ ಮಾತುಗಳ ನಿಮಗೆ ಹೇಳ್ಬೇಕಾಗಿತ್ತು ಉಪದೇಶವನ್ನು ಹೇಳ್ಬೇಕಾಗಿತ್ತು ಅದು ಕರೆಸಿದೀನಿ ಅಂದಾಗ ನಗಕ್ಕೆ ಶುರು ಮಾಡ್ತಾಳೆ ಅವಾಗ ಭೀಷ್ಮಾಚಾರ್ಯ ಕೇಳ್ತಾನೆ ಯಾಕೆ ನಗ್ತಾ ಇದಿಯಾ ಯಾಕ ಇಲ್ಲಿ ಬಿಡ್ತಾ ತ ನಗು ಬಂತು ನಕ್ಕೆ ಅಂದ್ಲಕ್ಕಿ ನಗು ಸುಮ್ಮನೆ ಬರೋದಿಲ್ಲ ಯಾಕೆ ಹೇಳು ಅಂದ್ರು ಅವಾಗ ದ್ರೌಪದಿ ಹೇಳ್ತಾಳೆ ಅವತ್ತು ಹಸ್ತಿನಾವತಿಯಲ್ಲಿ ದುಶ್ಯಾಸನ ನನ್ನ ಎಳಕೊಂಡು ರಾಜ್ಯ ಸಭೆಯಲ್ಲಿ ಬಂದು ನನ್ನನ್ನು ಸೀರೆ ಸೆಳೀತಾ ಇರಬೇಕಾದ್ರೆ ನೀವೆಲ್ಲರೂ ಸಭೆಯಲ್ಲಿ ಕೂತಿದ್ರಿ ನಿಮ್ಮನ್ನೆಲ್ಲ ಕೇಳದೆ ಒಂದಿಷ್ಟು ಅವ್ರಿಗೆ ಧರ್ಮದ ಉಪದೇಶ ಹೇಳ್ರಿ ಅವ್ರು ಮಾಡ್ತಾ ಇರೋದು ಅನ್ಯಾಯದ ಕೆಲಸ ಮೋಸದ ಕೆಲಸ ಮಾತಾಡ್ರಿ ಮಾತಾಡ್ರಿ ಅಂದ್ರೆ ನೀವು ಯಾರು ಒಬ್ಬರು ಮಾತಾಡ್ಲಾರ್ದಂಗೆ ಸುಮ್ಮನೆ ಕೂತಿದ್ರಿ ಈಗ್ಲೂ ಇನ್ನು ನಿಮಿಷಕ್ಕ ಸಾಯೋ ಮುಂದೆ ನೀವು ಧರ್ಮದ ಉಪದೇಶ ಹೇಳ್ತೀನಿ ಅಂದ್ರಲ್ಲ ಅದಕ್ಕೆ ನಾನು ನಿನಗೂ ಬಂದದೆ ಅನ್ಲಕ್ಕಿ ಅದಕ್ಕೆ ಭೀಷ್ಮಾಚಾರ್ಯ ಹೇಳಿದಂತೆ ನಾನವತ್ತು ಅಧರ್ಮಿ ಆಗಿರ್ತಕ್ಕಂಥ ದುರ್ಯೋಧನನ ಅನ್ನ ತಿಂತಿದ್ದೆ ಅಧರ್ಮಿಯಾಗಿರ್ತಕ್ಕಂಥ ದುರ್ಯೋಧನನ ಅನ್ನ ತಿಂತಿದ್ದೆ ನನ್ನ ಬುದ್ಧಿ ಏನಾಗಿತ್ತು ಅಧರ್ಮದಿಂದ ಕೂಡಿತ್ತು ಧರ್ಮದ ಮಾತುಗಳು ಬರಲಿಲ್ಲ ಇವತ್ತು ಅರ್ಜುನ ಒಡೆದಿರೋ ಬಾಣಗಳಿಂದ ಎಲ್ಲ ರಕ್ತ ಸೋರೋಗಿದೆ ಅಧರ್ಮದಿಂದ ಆದ ರಕ್ತ ಎಲ್ಲ ಸೋರೋಗಿದೆ ಧರ್ಮ ಜಾಗೃತಿ ಆಗಿದೆ ಅದಕ್ಕೆ ನಾ ಈಗ ನಿನಗೆ ಧರ್ಮದ ಉಪದೇಶವನ್ನ ಹೇಳ್ತಾ ಇದ್ದೀನಿ ಆಹಾರದಂತೆ ವಿಹಾರ ವಿಹಾರದಂತೆ ವಿಚಾರ ಪ್ರಸಾದವನ್ನಾಗಿ ಮಾಡಿ ಸ್ವೀಕಾರ ಮಾಡಬೇಕು ಅದು ಪ್ರಸಾದ ಮಾಡುವಾಗ ಸುಮ್ಮನೆ ಏನೇನೋ ಹರಟೆ ಹೊಡಿತ ಮಾಡಬಾರ್ದಂತ ಪರಿಪೂರ್ಣವಾಗಿ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಬಸವಣ್ಣವ್ರು ಹೇಳ್ತಾರೆ ನೀವೆಲ್ಲರೂ ಹೇಳ್ತಿರೋ ವಚನನ ಮೌನದಲ್ಲೊಂಬುದು ಆಚಾರವಲ್ಲ ಲಿಂಗಾರ್ಪಿತವಾದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕು ಕೂಡಲೇ ಸಂಗಮ ದೇವರ ನೆನೆಯುತ್ತಲುಂಡರೆ ಕರ್ಣವೃತ್ತಿಗಳು ಅಡಗುವವು ಮೌನದಲ್ಲುಂಬುದು ಆಚಾರವಲ್ಲ ತುತ್ತಿಗೊಮ್ಮೆ ಶಿವ ಹರಟೆ ಹೊಡಿತನೋ ಅಥವಾ ಟಿ ವಿ ನೋಡ್ತಾನೋ ಯಾರನಾರ ಆಡ್ಕೋತನೋ ಪ್ರಸಾದ ಮಾಡೋದು ಸರಿಯಲ್ಲ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಪ್ರಸಾದ ಮಾಡೋದ್ರಿಂದ ಇವೇನು ಕಣ್ಣು ಏನೋ ನೋಡಬೇಕು ಅನ್ಸುತ್ತೆ ಕಿವಿ ಏನೋ ಕೇಳಿ ಇವೆಲ್ಲ ವೃತ್ತಿಗಳೇನಿದ್ದಾವೆ ಅವೆಲ್ಲವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಷ್ಟೇ ಅಲ್ಲದೆ ಆ ಪ್ರಸಾದ ಅಂತ ಸ್ವೀಕಾರ ಮಾಡುವಾಗ ಎಷ್ಟು ಬೇಕೋ ಅಷ್ಟೇ ನೀಡಬೇಕು ಸರ್ವಜ್ಞ ಹೇಳ್ತಾನೆ ಲಿಂಗ ಪ್ರಸಾದವನು ಅಂಗಕ್ಕೆ ಕೊಂಬುವನು ಗಂಗಾಳದೊಳಗೆ ಕೈ ತೊಳೆದು ಚೆಲ್ಲುವ ಮಂಗಗಳ ನೋಡಿಂದ ಸರ್ವಜ್ಞ ಅಂದ ಮಂಗಗಳೇನ್ ಮಾಡ್ತಾವ್ರಿ ಒಂದ್ ಸ್ವಲ್ಪ ತಿನ್ನೋದು ಮುಕ್ಕಾಲ್ ಭಾಗ ಕೆಡಿಸೋದು ಸ್ವಲ್ಪ ತಿನ್ನೋದು ಮುಕ್ಕಾಲ್ ಭಾಗ ಕೆಡಿಸೋದು ನೀವು ಏನಾದ್ರೂ ತಾಟ್ನಲ್ಲಿ ನೀಡ್ಸ್ಕೊಂಡು ಸ್ವಲ್ಪ ತಿನ್ನೋದು ಚೆಲ್ಲೋದು ಮಾಡಿದ್ರೆ ಮಂಗಗಳಿದ್ದಂಗಂತ ಬಸವಣ್ಣವ್ರು ಹೇಳ್ತಾರೆ ವಚನದಲ್ಲಿ ಹೇಗೆ ಪ್ರಸಾದ ಮಾಡ್ಬೇಕಂತೆ ಅಂದ್ರೆ ಉಂಡು ಉಳಿಸದೆ ಉಂಡು ಉಳಿಸದೆ ಕೊಂಡು ಮರುಳದೆ ತುಂತುರುನಿ ಹಾರದೆ ಲಿಂಗ ನಿರೀಕ್ಷೆ ತಪ್ಪದೆ ದ್ರವ ಗುಂದದೆ ಹೇಳ್ತಾ ಹೋಗ್ತಾರೋ ಉಂಡು ಉಳಿಸದೆ ಎಷ್ಟು ಬೇಕೋ ಅಷ್ಟೇ ನಿಡಿಸ್ಕೋಬೇಕಂತೆ ಇನ್ನು ನಾಲ್ಕು ತುತ್ತು ನಾನು ಊಟ ಮಾಡ್ತೀನಿ ಅನ್ನೋದ್ರಲ್ಲೇ ಕೈ ತೊಳ್ಕೊಬೇಕಂತ ಆರೋಗ್ಯ ದೃಷ್ಟಿಯಿಂದ ಒಂದಿಷ್ಟು ಒಳಗೆ ಗಾಳಿ ಆಡ್ಲಿಕ್ಕೆ ಜಾಗಿರ್ಬೇಕಂತೆ ಒಳಗೊಂದಿಷ್ಟು ಗಾಳಿ ಆಡ್ಲಿಕ್ಕೆ ಜಾಗಿರ್ಬೇಕಂತ ನಿಮಗೆ ಎಷ್ಟು ಬೇಕೋ ಅಷ್ಟು ನಲ್ಲದೆ ಹೆಚ್ಚಿಗೆ ಒಂದು ತುತ್ತು ಊಟ ಮಾಡಿದ್ರು ಅದು ರಾಷ್ಟ್ರೀಯ ಪಾಪ ಅಂತ ಇನ್ನೊಬ್ರದ್ದು ಕಿತ್ಕೊಂಡಂಗೆ ಆಗ್ತದಂತ ಎಷ್ಟು ಬೇಕೋ ಅಷ್ಟೇ ನೀಡಬೇಕು ಎಷ್ಟು ಬೇಕೋ ಅಷ್ಟೇ ಒಬ್ಬರು ಸುಪ್ರಸಿದ್ಧ ವೈದ್ಯರು ಹೇಳ್ತಾರೆ ಸುಕಾಲದಲ್ಲಿ ಸಾಯುವಷ್ಟು ಜನ ಬರಗಾಲದಲ್ಲಿ ಸಾಯುವುದಿಲ್ಲ ಅಂತ ಹೇಳ್ತಾರೆ ಅವರು ಸುಕಾಲದಲ್ಲಿ ಸಾಯುವಷ್ಟು ಜನ ಬರಗಾಲದಲ್ಲಿ ಸಾಯುವುದಿಲ್ಲ ಎಲ್ಲ ಸಮೃದ್ಧಿ ಇದ್ದಾಗ ತಿಂದು ಕಾಯಿಲೆ ಬರೆಸ್ಕೊಂಡು ಸಾಯುವಷ್ಟು ಜನ ಬರಗಾಲದಲ್ಲಿ ಸಾಯುವುದಿಲ್ಲಂತ ಹಾಗಾಗಿ ಊಟ ಯಾವಾಗಲೂ ಒಂದೊತ್ತುಂಡವನು ತುಂಡವನು ಯೋಗಿ ಎರಡತ್ತು ತುಂಡವನು ಭೋಗಿ ಮೂರತ್ತು ತುಂಡವನು ರೋಗಿ ನಾಲ್ಕು ತುಂಡವನು ಒತ್ಕೊಂಡೋಗಿ ಊಟ ಹೆಂಗ್ ಮಾಡ್ಬೇಕಂತೆ ಉಂಡು ಉಳಿಸದೆ ಕೊಂಡು ಮರುಳದೆ ಇಷ್ಟ ಆದಿದ್ದಿತ್ತು ಅಂದ್ರೆ ವಾಂತಿ ಆಗೋ ಆಗೋತ್ ಅನ್ಕಿಂತಾರೆ ಯಾರೊಬ್ಬ ರಾಜ ಇದ್ನಂತೆ ನೀರೋ ಅಂತನ ಯಾರೋ ಒಬ್ಬ ಅವ ಏನ್ ಮಾಡ್ತಿದ್ನಂತೆ ಚೆನ್ನಾಗಿ ತಿನ್ನೋದು ಮತ್ತೆ ವಾಂತಿ ಆಗೋ ಔಷಧಿ ತಗೊಳೋದು ಮತ್ತೆ ವಾಂತಿ ಮಾಡ್ಕೊಳ್ಳೋದು ಮತ್ತೆ ನಾವು ಬದುಕಿರೋದೆ ಅದಕ್ಕೆ ಅಂತ ತಿಳ್ಕೊಂಡಿರ್ತಾರೆ ತಿನ್ನಕ್ಕೆ ಬದುಕಿದೀವಿ ಅಂತ ಬದುಕಲಿಕ್ಕೋಸ್ಕರ ತಿನ್ನೋದಲ್ಲ ಉಂಡು ಉಳಿಸದೆ ಕೊಂಡು ಮರುಳದೆ ಲಿಂಗ ನಿರೀಕ್ಷೆ ತಪ್ಪದೆ ಒಂದೊಂದು ತುತ್ತಿಗೂ ಕೂಡ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ಪ್ರಸಾದ ಮಾಡ್ಬೇಕಂತೆ ಅದಕ್ಕೆ ಜನಪದ ಕವಿಗಳು ಬಸವಣ್ಣನ ಕುರಿತು ಹೇಳುವಾಗ ಹೇಳ್ತಾರವರು ನಡೆಯ ಕಲಿಸಿದ ಬಸವ ನುಡಿಯ ಕಲಿಸಿದ ಬಸವ ಉಣಲು ಕಲಿಸಿದ ಬಸವ ಹೆಂಗ ಊಟ ಮಾಡೋದಂತ ಹೇಳ್ಕೊಟ್ರಂತ ಸರ್ವಜ್ಞನು ಅನೇಕ ವಚನಗಳಲ್ಲಿ ಹೇಳ್ತಾನೆ ಹಸಿಯದೆ ಉಣಬೇಡ ಹಸಿದು ಮತ್ತಿರಬೇಡ ಬಿಸಿ ಬೇಡ ತಂಗ್ ಉಣಬೇಡ ವೈದ್ಯರಿಗೆ ಎಣಿಸಬೇಡಂದ ಸರ್ವಜ್ಞ ಅಶಿವಕ್ಕಿಂತ ಮೊದಲು ಊಟ ಮಾಡಬಾರ್ದಂತೆ ಕಾರಣ ಏನು ಅಂದ್ರೆ ಒಳಗಡೆ ಜಟರಾಜ್ನಿ ಇನ್ನೂ ಕೆಲಸ ಶುರು ಮಾಡಿರಲ್ಲ ಅದ್ರ ಮೇಲೆ ದಬ್ಬಾಳಿಕೆ ಆಕ್ದಂಗಾಗ್ತದೆ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ ಹಸಿ ಅದೇ ಉಣ ಬೇಡ ಹಸಿದು ಮತ್ತಿರ ಬೇಡ ಹಸಿವಾದ ತಕ್ಷಣ ಊಟ ಮಾಡ್ಬೇಕಂತ ಯಾಕೆಂದ್ರೆ ಒಳಗಡೆ ಅದ್ರ ಕೆಲಸ ಶುರು ಮಾಡಿರ್ತದ ಅದಕ್ಕೆ ನುರಿಸ್ಲಿಕ್ಕೆ ಏನಾರ ಹಾಕ್ಬೇಕು ನೀವು ಅದಕ್ಕೆ ನುರಿಸ್ಲಿಕ್ಕೆ ಏನಾರ ಹಾಕ್ಬೇಕು ಇಲ್ಲದಿದ್ರೆ ಏನ್ ಮಾಡ್ತದಂತೆ ಈ ಕರುಳಿನ ಮೇಲೆ ಒಂದು ಲೋಳೆ ಪದರ ಅಂತ ಇರುತ್ತಂತೆ ಅದನ್ನ ನುರ್ಸಕ್ ಶುರು ಮಾಡತ್ತಂತದ್ದು ಅದನ್ನ ನುರ್ಸಿದ್ರೆ ಆಮೇಲೆ ನಿಮಗೆ ಸಣ್ಣ ಪುಟ್ಟ ಸ್ವಲ್ಪ ಖಾರ ತಿಂದ್ರು ಸ್ವಲ್ಪ ಬಿಸಿ ತಿಂದ್ರು ತಡ್ಕೊಳ್ಳಿಕ್ಕಾಗಲ್ಲ ಆಮೇಲೆ ಹಲ್ಸರು ಇಂಥ ಕಾಯಿಲೆಗಳು ಬರೋದು ಚಾನ್ಸಸ್ ಇರ್ತದೆ ಅದಕ್ಕೆ ಹೇಳ್ತಾರೆ ಏನು ಹೇಳ್ತಾರೆ ಹಸಿಯದೆ ಉಣಬೇಡ ಹಸಿದು ಮತ್ತಿರಬೇಡ ಬಿಸಿ ಬೇಡ ಅತಿ ಬಿಸಿನೂ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ ಆಮೇಲೆ ತಂಗಳು ಬೇಡ ಬ್ಯಾಕ್ಟೀರಿಯಾಗಳು ಸೇರ್ಕೊಂಡಿರ್ತವೆ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ ನೀವಿಷ್ಟು ಏನಾದರೂ ಪಾಲನೆ ಮಾಡ್ತಾ ಬಂದರೆ ವೈದ್ಯರಿಗೆ ಎಣಿಸಬೇಡೆಂದ ಸರ್ವಜ್ಞ ನಾಲಿಗೆಯ ಕಟ್ಟಿಹನು ಕಾಲನಿಗೆ ದೂರನಹ ನಾಲಿಗೆಯ ರುಚಿಗಳ ಮೇಲಾಡುತ್ತಿರಲು ಅವನ ಕಾಲ ಹತ್ತಿರವು ಸರ್ವಜ್ಞ ಅಂತನು ನಿಮ್ಮ ಶರೀರಕ್ಕೆ ನಿಮ್ಮ ದೇಹಕ್ಕೆ ಏನು ಬೇಕೋ ಅದನ್ನು ತಿಳ್ಕೊಂಡು ತಿಂದರೆ ನೀವು ಯಾರಿಂದ ದೂರ ಇರ್ತೀರಂತೆ ಕಾಲನಿಂದ ಯಮನಿಂದ ದೂರ ಇರುತ್ತಿರಂತೆ ನಾಲಿಗೆ ಏನೇನು ಬಯಸ್ತದೋ ಅದನ್ನೆಲ್ಲ ತಿಂತ ಇದ್ರೆ ಯಾರಿಂದ ಹತ್ತಿರ ಇರ್ತೀರ ಯಮನಿಂದ ಹತ್ತಿರ ಇರುತ್ತಿರಂತೆ ಇರ್ತಿರಂತೆ ಉಂಡು ನೂರಡಿ ಇಟ್ಟು ಕೆಂಡಕ್ಕೆ ಕೈ ಕಾಸಿ ಗಂಡು ಭುಜ ಮೇಲಾಗಿ ಮಲಗುವನು ವೈದ್ಯರ ಗಂಡ ಸರ್ವಜ್ಞ ಅಂತನು ವೈದ್ಯರ ರಾಗಿಯನ್ನು ಉಂಬುವನು ನಿರೋಗಿಯಂತಾಗುವನು ರಾಗಿ ಭೋಗಿಗಳಿಗೆಲ್ಲ ಬಡವರಿಗಾಗಿ ಸರ್ವಜ್ಞ ಅಕ್ಕಿಯನ್ನು ತಿಂಬುವನು ಅಕ್ಕಿಯಂತಾಗುವನು ಜೋಳವನ್ನು ತಿಂಬುವನು ತೋಳದಂತಾಗುವನು ರಾಗಿಯನ್ನು ಉಂಬುವನು ನಿರೋಗಿಯಂತಾಗುವನು ಮಜ್ಜಿಗಿಲ್ಲದ ಊಟ ಅಜ್ಜಿ ಇಲ್ಲದ ಮನೆ ಕೊಜ್ಜಿಯರಿಲ್ಲದ ಅರಮನೆ ಇವು ಮೂರು ಲಜ್ಜಗೆಟ್ಟಂತೆ ಸರ್ವಜ್ಞ ಅಂತಾನೆ ಅಂದರೆ ಆರೋಗ್ಯದ ದೃಷ್ಟಿಯಿಂದ ಭಾಳ ಅದ್ಭುತವಾಗಿ ಹೇಳ್ತಾ ಹೋಗ್ತಾನೆ ಅತ್ತೆ ನೂರು ಉಂಡು ನೂರಡಿ ಇಟ್ಟು ಊಟ ಮಾಡಿದ ತಕ್ಷಣ ಮಲ್ಕೋಬಾರ್ದಂತೆ ನೀವು ಮಲಗೋದಕ್ಕೂ ಊಟ ಮಾಡೋದಕ್ಕೂ ಒಂದು ಎರಡು ತಾಸು ಗ್ಯಾಪ್ ಇರ್ಬೇಕಂತ ಆರೋಗ್ಯ ದೃಷ್ಟಿಯಿಂದ ಒಂದೆರಡು ತಾಸು ಗ್ಯಾಪ್ ಇರ್ಬೇಕು ಊಟ ಮಾಡಿದ ತಕ್ಷಣ ಮಕ್ಕಬಾರ್ದು ಅಂತ ಸ್ವಲ್ಪ ಹೊತ್ತು ಓಡಾಡಿದ್ರೆ ಒಳಗಡೆ ಏನು ನೀವು ಊಟ ಮಾಡುವಾಗ ಗಾಳಿ ಒಳಗಡೆ ಹೋಗ್ತದಲ್ಲ ಅದು ಹೊರಗಡೆ ಪಾಸ್ ಆಗ್ತದೆ ಉಂಡು ನೂರಡಿ ಇಟ್ಟು ಕೆಂಡಕ್ಕೆ ಕೈಕಾಸಿ ಅಂದರೆ ಮೈ ಸ್ವಲ್ಪ ಬಿಸಿ ಆಗ್ಬೇಕಂತ ಒಳಗಡೆ ಊಟ ಮಾಡಿದ್ದು ಜೀರ್ಣ ಆಗ್ತದೆ ಕೆಂಡಕ್ಕೆ ಕೈಕಾಸಿ ಗಂಡು ಭುಜ ಮೇಲಾಗಿ ಮಲಗುವನು ಅಂದರೆ ಬಲಭುಜ ಬಲಭುಜ ಮೇಲ್ಮಾಡಿ ಮಲ್ಕೊಳ್ಳೋದ್ರಿಂದ ಬಲ ಮೂಗಿನಲ್ಲಿ ಸೂರ್ಯನಾಡಿ ಚಂದ್ರನಾಡಿ ಅಂತಾರೆ ನಾವು ಎಡಗಡೆ ಏನು ಉಸಿರಾಟ ಮಾಡ್ತೀವಿ ಎಡಗಡೆ ಒರಳೆ ಏನಿದೆ ಇದು ಚಂದ್ರನಾಡಿ ಬಲಗಡೆ ಒರಳೆ ಏನೇ ಇದು ಇದು ಸೂರ್ಯನಾಡಿ ಇದು ನೀವು ಬಲಭುಜ ಮೇಲಾಗಿ ಮಲಗೋದ್ರಿಂದ ಈ ಎಡ ಹೊರಳೆಯಲ್ಲಿ ಉಸಿರಾಟ ಮಾಡೋದ್ರಿಂದ ಶರೀರ ತಂಪಾಗ್ತದೆ ಬಲನಾಡಿಯಲ್ಲಿ ಉಸಿರಾಟ ಮಾಡೋದ್ರಿಂದ ಶರೀರ ಉಷ್ಣ ಆಗ್ತದೆ ನೀವು ಬಲಭುಜ ಮಾಡಿ ಮಲ್ಕೊಂಡಾಗ ಏನಾಗ್ತದೆ ಶರೀರದಲ್ಲಿ ಊಟ ಮಾಡಿದ್ದು ಜೀರ್ಣ ಆಗಬೇಕಾದ್ರೆ ಉಷ್ಣ ಇರಬೇಕು ಅದು ಆರೋಗ್ಯ ದೃಷ್ಟಿಯಿಂದ ಒಳ್ಳೇದು ಅದಕ್ಕೆ ಸರ್ವಜ್ಞ ಏನು ಹೇಳ್ತಾನೆ ಉಂಡು ನೂರಡಿ ಇಟ್ಟು ಕೆಂಡಕ್ಕೆ ಕೈಕಾಸಿ ಗಂಡು ಭುಜ ಮೇಲಾಗಿ ಮಲಗುವವನು ವೈದ್ಯರ ಗಂಡ ನೋಡೆಂದ ಸರ್ವಜ್ಞ ಅಂತಾನೆ ವೈದ್ಯರ ಗಂಡ ನೋಡೆಂದ ಸರ್ವಜ್ಞ ಅಂತಾನೆ ಹಿಂಗೆ ನಿಮಗೆ ನಡೆ ನುಡಿ ಊಟ ಪ್ರತಿಯೊಂದು ಕೂಡ ಶರಣರು ನಮಗೆ ದಾರಿಯನ್ನು ತೋರಿಸ್ಕೊಟ್ಟಿದ್ದಾರೆ ಪ್ರಸಾದ ಅಂದರೆ ಅದು ಪಾವಿತ್ರ್ಯತೆ ಇರಬೇಕು ಅಲ್ಲಿ ಸತ್ಯಶುದ್ಧತೆ ಇರಬೇಕು ಅಡುಗೆ ಮಾಡೋರಲ್ಲೂ ಕೂಡ ಮನಸ್ಸು ಕೆಲವೆಲ್ಲ ಹಿಂದಿನ ಅನೇಕ ಸ್ವಾಮಿಗಳು ಹೆಣ್ಮಕ್ಳು ಮಾಡಿದ ಅಡುಗೆ ಊಟ ಮಾಡ್ತಿರ್ಲಿಲ್ಲ ಕಾರಣ ಏನು ಅಂದ್ರೆ ಅವರು ಏನಾದರೂ ಚಂಚಲ ಮನಸ್ಸಿನಿಂದ ಅಡುಗೆ ಮಾಡಿದರೆ ನಾವು ಊಟ ಮಾಡಿದರೂ ಕೂಡ ಅದೇ ಭಾವನೆಗಳು ನಮ್ಮಲ್ಲಿ ಬಂದುಬಿಡುತ್ತೆ ಅನ್ನೋ ಕಾರಣಕ್ಕೆ ಹಾಗಾಗಿ ಮನಸ್ಸು ಹೇಗಿರಬೇಕು ಅಂದರೆ ಪರಮಾತ್ಮನ ನಾಮಸ್ಮರಣೆ ಮಾಡಿದಾಗ ಮಾತ್ರ ಅದು ಪ್ರಸಾದ ಆಗ್ತದೆ ಪ್ರಸಾದ ಉಂಡವ್ರ ಜೀವನ ಪ್ರಸನ್ನ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಶರಣು ಶರಣ